ಏಯ್ ಮಹೇಶ.
ಸ್ನೇಹಿತರೆ, ಇಲ್ಲಿ ನಾವೆಲ್ಲ ಸೇರಿರೋದು ಬಹುಶಃ ಇಡೀ ರಾಜ್ಯಕ್ಕೆ ಮಾತ್ರವಲ್ಲ ಮತ್ತು ದೇಶಕ್ಕೂ ಕೂಡ ಪರಿಚಿತವಾಗಿರುವಂತ, ಆದರೆ ನಾವೆಲ್ಲರೂ ಬಹಳ ಅವಮಾನದಿಂದ ತಲೆ ತಗ್ಗಿಸುವಂತಹ ಸಂಗತಿ ಹಾಸನಲ್ಲಿ ಏನು ನಡೆದಿದೆಯೋ ಅದರ ಬಗ್ಗೆ ನಮ್ಮ ಒಗ್ಗಟ್ಟಿನ ಅಭಿಪ್ರಾಯವನ್ನು ನಾವು ಇಲ್ಲಿ ಹೇಳಿ ಒಂದು ಅಹವಾಲನ್ನು ಕೊಡೋಕ್ಕೆ ಬಂದು ಸೇರಿದ್ದೀವಿ. ಇದರ ನೇತೃತ್ವವನ್ನು ಕರ್ನಾಟಕ ರಾಜ್ಯದಲ್ಲಿ ಅನೇಕ ವರ್ಷಗಳಿಂದ ಮಹಿಳಾ ಜಾಗೃತಿಯನ್ನು ಮೂಡಿಸೋದು ಮಾತ್ರ ಅಲ್ಲ, ಇಡೀ ಸಮಾಜದ ಎಲ್ಲ ಪ್ರಶ್ನೆಗಳಿಗೆ ಒಂದು ಬಹಳ ಆಕ್ಟಿವಿಸ್ಟ್ ಆದಂಥ ಒಂದು ಧೋರಣೆ ಇಟ್ಕೊಂಡು ಕೆಲಸ ಮಾಡ್ತಾ ಇರುವಂಥ ಮಹಿಳಾ ದೌರ್ಜನ್ಯ ವಿರೋಧಿ ಸಂಘಟನೆಯ ಒಂದು ನೇತೃತ್ವದಲ್ಲಿ ಇವತ್ತು ನಾವೆಲ್ಲರೂ ಸೇರಿದ್ದೀವಿ. ಬಹುಶಃ ಆ ವಿಷಯದ ಬಗ್ಗೆ ವಿವರಗಳನ್ನ ಹೇಳುವಂಥ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡಿದ್ವಿ. ಒಂದು ಪ್ರಭಾವಿ ರಾಜಕೀಯ ವ್ಯಕ್ತಿ ಮತ್ತು ಹಾಲಿ ಈಗ ಮತ್ತೆ ಚುನಾವಣೆಗೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿರುವಂಥ ಒಬ್ಬ ರಾಜಕೀಯ ಧುರೀಣ ಅಂದ್ಕೊಂಡಂಥ ವ್ಯಕ್ತಿ, ಎಂದೂ ನಾವು ಇತಿಹಾಸದಲ್ಲೇ ಕೇಳದೇ ಇರುವಂಥ ಅಸಹ್ಯವಾದಂಥ ಕೆಲವು ಲೈಂಗಿಕ ದೌರ್ಜನ್ಯದ ಕೆಲಸಗಳಲ್ಲಿ ಅವನು ತೊಡಗಿಕೊಂಡಿರುವುದು ನಾವೆಲ್ಲ ಗಮನಿಸಿದ್ವಿ. ಅದರ ಭೀಕರವಾದಂಥ ಪರಿಣಾಮಗಳು ಈಗಾಗಲೇ ನಮ್ಮ ಎದುರಿಗೆ ಕಾಣ್ತಾ ಇದೆ. ಒಂದು ಕಡೆಗೆ ಈಗೆಲ್ಲ ಸೋಷಿಯಲ್ ಮೀಡಿಯಾನಲ್ಲಿ ಓಡಾಡ್ತಾ ಇರುವಂಥ ಆ ಚಿತ್ರಗಳಿಂದಾಗಿ ಆ ಮಹಿಳೆಯರ ಆ ಬದುಕು ಯಾವ ರೀತಿಯಾಗಿ ನರಕವಾಗ್ತಾ ಇದೆ ಅನ್ನೋದನ್ನ ದಿನ ದಿನಕ್ಕೂ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಆತ್ಮಹತ್ಯೆಯ ಪ್ರಯತ್ನಗಳು ಕೂಡ ನಡೆದಿವೆ ಅನ್ನುವಂಥ ಸುದ್ದಿ ಬರ್ತಾನೆ ಇದೆ ನಮಗೆ. ಆದರೆ ಅದ್ರ ಬಗ್ಗೆ ಕರ್ನಾಟಕ ಸರ್ಕಾರ ಒಂದು ಕ್ರಮವನ್ನ ಕೈಗೊಂಡಿದೆ. ಒಂದು SITಯನ್ನ, ವಿಶೇಷ ತನಿಖಾ ಒಂದು ಸಮಿತಿಯನ್ನು ಮಾಡಿದೆ, ಅದ್ರ ಬಗ್ಗೆ ಕಾರ್ಯವನ್ನ ಆರಂಭಿಸಿದೆ. ಆದ್ರೆ ನಾವೆಲ್ಲರೂ ಇಲ್ಲಿ ಏನನ್ನು ಒತ್ತಾಯ ಮಾಡಕ್ ಸೇರಿದೀವಿ ಅಂತಂದ್ರೆ, ಮೊದಲನೇದಾಗಿ ದೇಶದ ಕಾನೂನಿನ ಪ್ರಕಾರ ಅತ್ಯಂತ ತ್ವರಿತವಾಗಿ ಈ ಒಂದು ಏನು ಈಗಾಗಲೇ ದಾಖಲೆ ಆಗಿದೆಯೋ ಈ ಅಪರಾಧದ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು. ಯಾವುದೇ ರೀತಿಯ ರಾಜಕೀಯ ಒತ್ತಡ ಆಗಲಿ, ಯಾವುದೇ ಬಗೆಯ ಒತ್ತಡಕ್ಕೆ ಒಳಗಾಗದೇ ಇರುವಂತ ರೀತಿಯಲ್ಲಿ ಈ ತನಿಖೆ ಬಹಳ ತೀವ್ರವಾಗಿ ಬೇಗನೆ ನಡೆದು ಅತ್ಯಂತ ಉಗ್ರವಾದಂಥ ಶಿಕ್ಷೆಯನ್ನ ಕೊಡಬೇಕಾಗಿರುವಂಥದ್ದು. ಅಷ್ಟೇ ಮುಖ್ಯವಾಗಿರೋದಂದ್ರೆ, ಇದರಿಂದ ಸಂತ್ರಸ್ತರಾಗಿರುವಂತ ಮಹಿಳೆಯರೇನಿದ್ದಾರೆ ಅವರಿಗೆ ನ್ಯಾಯವನ್ನ ದೊರಕಿಸಿಕೊಡುವಂಥದ್ದು ಅತ್ಯಂತ ಮುಖ್ಯವಾದಂಥ ವಿಷಯ ಆಗಿದೆ. ಮತ್ತೆ ಮೂರನೇದಾಗಿ ನಮ್ಮೆಲ್ಲರಿಗೂ ಅನ್ಸಿದ್ದು ಏನಂದ್ರೆ, ಎಲ್ಲಿವರೆಗೂ ನಮ್ಮ ರಾಜಕೀಯ ಅಧಿಕಾರ ಇದೆಯೋ ಅಥವಾ ಹಣದ ಬಲ ಇದೆಯೋ ಅದು ನಾವು ಏನಾದರೂ ಮಾಡಬಲ್ವಿ. ಅದರ ಮೊದಲ ಪಾರ್ಶ್ವಿ ಪ್ರಯೋಗವನ್ನು ನಾವು ಮಹಿಳೆಯರ ಮೇಲೇನೆ ಮಾಡ್ತೀವಿ. ಅವರ ಬರೀ ಅವರ ಅಸ್ತಿತ್ವವನ್ನೇ ನಾಶ ಮಾಡ್ತೀವಿ ಅನ್ನುವಷ್ಟು ಅಹಂಕಾರದಿಂದ ಇವತ್ತು ರಾಜಕೀಯ ವರ್ಗ ನಡೆದುಕೊಳ್ತಾ ಇದೆ. ಇದನ್ನು ನಾವು ತೀವ್ರವಾಗಿ ವಿರೋಧಿಸ್ತೀವಿ. ಅದರ ಭಾಗವಾಗಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿ ಈ ಒಂದು ಏನು ಹೀನವಾದಂಥ ಅಪರಾಧ ನಡೆದಿದೆಯೋ ಅದರ ತನಿಖೆ ತಕ್ಷಣವೇ ಆಗಬೇಕು, ಅತ್ಯಂತ ನಿರಪೇಕ್ಷವಾಗಿ ಆಗಬೇಕು. ಯಾವುದೇ ಒತ್ತಡಕ್ಕೆ ಯಾರೂ ಅದಕ್ಕೆ ಒಳಗಾಗದೇ ಇರೋ ಹಾಗೆ ಅದಕ್ಕೆ ಆಗಬೇಕಾದಂಥ ಶಿಕ್ಷೆ ಆಗಬೇಕು ಅನ್ನುವಂಥ ಇವತ್ತು ಮಹಿಳಾ ದೌರ್ಜನ್ಯ ವಿರೋಧಿ ಸಂಘಟನೆ ಏನಿದೆ ಅದರ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ ನಮ್ಮ ಅಹವಾಲನ್ನು ಕೊಡ್ತಾ ಇದ್ದೀವಿ.
ನೀವೇನಾದ್ರು ಮಾತಾಡಿ ಮೇಡಮ್.
ಎಲ್ರಿಗೂ ನಮಸ್ಕಾರ. ಮತ್ತೆ ಈ ರೀತಿ ದೌರ್ಜನ್ಯ ಎಸಗೋಕೆ ತನ್ನ ಅಧಿಕಾರನ ಬಳಸ್ಕೊಂಡಿದ್ದಾರೆ, ಇದು ತುಂಬಾ ಖಂಡನೀಯ. ಆ ತನ್ನ ಎಲ್ಲ ಅಧಿಕಾರನ ಬಳಸ್ಕೊಂಡು ತಾನು ದೌರ್ಜನ್ಯ ಎಸಗಿರೋದು ಮತ್ತೆ ಅದನ್ನ ವಿಡಿಯೋ ಮಾಡಿರೋದು, ಅದು ಪುರುಷಾಹಂಕಾರನ ಮತ್ತೆ ತನ್ನ ಅಧಿಕಾರವನ್ನ ಬಳಸ್ಕೊಂಡು ಎಲ್ಲ ರೀತಿಯಲ್ಲಿ ಅಮಾನುಷವಾಗಿ ಬಳಸ್ಕೊಂಡಿರೋದನ್ನ ನಾವು ಖಂಡಿಸ್ತೀವಿ. ಜೊತೆಗೆ ಆ ಹೆಣ್ಮಕ್ಳಿಗೆ ಇವತ್ತು ಯಾರು ದೌರ್ಜನ್ಯಕ್ಕೊಳಗಾಗಿದ್ದಾರೋ ಮತ್ತೆ ಈ ರೀತಿ ಯಾರು ಸಫರ್ ಆಗ್ತಿದಾರೋ ಅವರಿಗೆ ರಕ್ಷಣೆ ಕೊಡ್ಬೇಕು ಸರ್ಕಾರ. ಮತ್ತೆ ಈ ರೀತಿ ಅವರಿಗೆ ಸಾಮಾಜಿಕವಾಗಿ ಅವಮಾನ ಆಗ್ತದನ್ನ ತಡಿಬೇಕಾಗಿದೆ. ಯಾಕೆಂದ್ರೆ ಅವರನ್ನ ಈಗ ನೋಡಿ ಅವ್ರನ್ನ ಬದುಕಕ್ ಬಿಡದೇ ಇರೋಂಥ ಸ್ಥಿತಿ ಇದೆ. ಈ ಸ್ಥಿತಿಯನ್ನ ನಾವು ಕಂಡು, ಅಂದ್ರೆ ಈ ಸ್ಥಿತಿಯನ್ನ ನಿರ್ಮಾಣ ಮಾಡಿರೋವನ್ನ ಕಠಿಣ ಶಿಕ್ಷೆಗೆ ಒಳಪಡಿಸ್ಬೇಕು. ಆ ಪುಣ್ಯಾತ್ಮ ಎಲ್ಲಿಗೋ ಹೋಗಿದ್ದಾನೆ, ಅವನನ್ನ ಕೂಡಲೇ ಬಂಧಿಸಿ ಕ್ರಮ ತಗೋಬೇಕು. ಜೊತೆಗೆ ಆ ಹೆಣ್ಮಕ್ಳಿಗೆ ಸಂಪೂರ್ಣ ರಕ್ಷಣೆ ಕೊಡ್ಬೇಕು ಅಂತೇಳಿ ನಾವೆಲ್ಲ ಈ ಸಂದರ್ಭದಲ್ಲಿ ಮನವಿ.
ಇದು ಇಡೀ ದೇಶ ಮಾತ್ರ ಅಲ್ಲ, ಜಗತ್ತಿನ ಇದು. ನಾನೊಬ್ಬ 26 ವರ್ಷ ಆಯಿತು ಲಾಯರ್ ಆಗಿ. ಬಹಳಷ್ಟು ಪ್ರಕರಣಗಳನ್ನ, ಕ್ರಿಮಿನಲ್ ಪ್ರಕರಣಗಳನ್ನ ನಡೆಸಿದ್ರು ಕೂಡ ಯಾವುದೇ ಜಗತ್ತಿನ ಇತಿಹಾಸದಲ್ಲಿ ಎಲ್ಲೂ ಕೂಡ ಈ ರೀತಿ ಹಿಂದೆ ಯಾವ್ದಾದ್ರು ಪಾಳೆಗಾರ ರಾಜರ ಕಾಲದ ಇತಿಹಾಸದಲ್ಲಿ ಇರ್ಬೋದು ಬಿಟ್ಟರೆ ಇತ್ತೀಚಿನ ಇದರಲ್ಲಿ ಈ ರೀತಿಯ ಮಹಿಳಾ ದೌರ್ಜನ್ಯಗಳು ಇದು ಹೊಸ ಇದು. ಇಂತಹ ಪ್ರಕರಣದಲ್ಲಿ ಒಂದು ಕೇಂದ್ರ ಸರ್ಕಾರ ರಾಜಕಾರಣಕ್ಕಾಗಿ ಒಬ್ಬ ಆರೋಪಿಯನ್ನ ಬೆಂಬಲಿಸ್ತಕ್ಕಂಥದ್ದು, ಜೊತೆಗೆ ಮತ್ತೆ ರಾಜ್ಯ ಸರ್ಕಾರವೂ ಕೂಡ ಆರಂಭದ ಹಂತದಲ್ಲಿ ಅದನ್ನ ಪ್ರಕರಣವನ್ನ ಅತ್ಯಂತ ಕಡೆಗಣಿಸಿ ನೋಡಿರ್ತಕ್ಕಂಥದ್ದು, ಮತ್ತೆ ಒಂದು ವರ್ಷಗಳ ಮುಂಚಿತವಾಗಿ ಈ ದೇಶದ ಪ್ರಧಾನಿಗೆ, ಎರಡು ರಾಜ್ಯದ ಇದು ಎರಡು ದೊಡ್ಡ ಪಕ್ಷಗಳ ರಾಜ್ಯಾಧ್ಯಕ್ಷರುಗಳಿಗೆ, ಸಂಬಂಧಪಟ್ಟಂತ ಎಲ್ರಿಗೂ ಕೂಡ ಆ ಬಗ್ಗೆ ಮಾಹಿತಿ ಇದ್ದಾಗ್ಯೂ ಕೂಡ, ವಿತ್ ಪೆನ್ ಡ್ರೈವು ಡಾಕ್ಯುಮೆಂಟ್ಗಳನ್ನ ಕಳಿಸಿಯೂ ಕೂಡ ಒಬ್ಬರನ್ನ ಪ್ರೊಟೆಕ್ಟ್ ಮಾಡ್ತಾರೆ ಅಂದ್ರೆ, ಇವತ್ತೊಬ್ಬ ಸಾಮಾನ್ಯ ಬರೀ ಒಂದು ಮಹಿಳಾ ದೌರ್ಜನ್ಯ, ಒಂದು ಮಹಿಳೆಯನ್ನು ಮುಟ್ಟಿದ್ರೆ ಅಥವಾ ಅವರ ವಸ್ತ್ರವನ್ನು ಮುಟ್ಟಿದ್ರೆ ಇವತ್ತು ಆತನನ್ನ ಈ 24 ಅವರ್ಸ್ ಒಳಗೆ ಅರೆಸ್ಟ್ ಮಾಡ್ತಾರೆ. ಆದ್ರೆ ಇವರು ಅಧಿಕಾರಿಗಳನ್ನ, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಬೇರೆ ಬೇರೆ ಕೆಲಸ ಮಾಡ್ತಕ್ಕಂಥ ಹೆಣ್ಮಕ್ಳುಗಳನ್ನ ಅವ್ರ ಮೇಲೆ ಒತ್ತಡವನ್ನ ಹೇರಿ, ಒತ್ತಡಕ್ಕೆ ತಿರುಗಿಸಿ, ಆ ಹೆಣ್ಮಕ್ಳು ಇವತ್ತು ಸಮಾಜದಲ್ಲಿ ಮುಖ ಎತ್ತದ ರೀತಿ ಮಾಡಿರ್ತಕ್ಕಂಥ ಕುಟುಂಬವನ್ನ ಇವತ್ತು ಅವರಿಗೆ ನಿರೀಕ್ಷಣಾ ಜಾಮೀನು ಸಿಗಲಿ, ಅಲ್ಲಿವರೆಗೂ ಬಂತು. ಸಂತೋಷ್ ಒಬ್ಬನನ್ನ ಅರೆಸ್ಟ್ ಮಾಡಿದರೆ, ಆತನನ್ನ ಅರೆಸ್ಟ್ ಮಾಡ್ತಾರೆ. ರೇವಣ್ಣ ಮನೇಲಿದ್ರು ಕೂಡ ಅರೆಸ್ಟ್ ಮಾಡಲ್ಲ. ಅದರಲ್ಲಿ ಭವಾನಿ ರೇವಣ್ಣ ಮತ್ತೆ ರೇವಣ್ಣ ಅವರ ಪಾತ್ರ ಮುಖ್ಯವಾಗಿದ್ರು ಕೂಡ ಅವರ ಕೆಲಸದ ಆಕೆಯನ್ನ ಮುಚ್ಚಿಟ್ಟು ಇಡೀ ಪ್ರಕರಣವನ್ನು ಮುಚ್ಚಿಡ್ತಾ ಇದ್ದಾರೆ. ಆದ್ರೆ ಈ ಸರ್ಕಾರ, ಎರಡೂ ಸರ್ಕಾರಗಳು ತಟಸ್ಥವಾಗಿ ಇರ್ತಕ್ಕಂಥದ್ದು ನೆಪ ಮಾತ್ರಕ್ಕೆ. ಇದು SIT, ಇದೇನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತಕ್ಕಂಥದ್ದು ನೆಪ ಮಾತ್ರಕ್ಕೆ ಮಾತ್ರ. ಇಲ್ಲಿ ಎಲ್ಲವೂ ಸತ್ಯ ಹೊರಗೆ ಬರಬೇಕು. ದೂರನ್ನ ಕೊಡಬೇಕು ಅಂತಕ್ಕಂಥದ್ದು ಮಾತ್ರ ಅಲ್ಲ, ಬೇರೆ ಪ್ರಕರಣಗಳಲ್ಲಾದ್ರೂ ನಮ್ಮ ನ್ಯಾಯಾಲಯಗಳು ಕೂಡ, ನ್ಯಾಯಾಧೀಶರು ಕೂಡ ಮಧ್ಯೆ ಇಂಟರ್ಫಿಯರ್ ಆಗ್ತಿತ್ತು. ಸುಮೋಟೋ ಕೇಸನ್ನು ರಿಜಿಸ್ಟರ್ ಮಾಡೋಕ್ಕೆ ಸರ್ಕಾರಕ್ಕೆ ತಾಕೀತು ಮಾಡಬೇಕಿತ್ತು. ಈಗಲೂ ಕೂಡ ಮಾನ್ಯ ಮುಖ್ಯ ನ್ಯಾಯಾಧೀಶರು, ಸರ್ವೋಚ್ಚ ನ್ಯಾಯಾಲಯ ಮತ್ತು ರಾಜ್ಯದ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಲ್ಲಿ ಮನವಿ ಮಾಡ್ತೀವಿ. ನ್ಯಾಯಾಲಯ ಇದನ್ನ ಇಂಟರ್ಫಿಯರ್ ಆಗಬೇಕು, ಸರ್ಕಾರಕ್ಕೆ ಡೈರೆಕ್ಷನ್ ಅನ್ನು ಕೊಡಬೇಕು. ಇಂತಹ ಪ್ರಕರಣಗಳಲ್ಲಿ ಯಾವುದೇ ಮೀನಾಮೇಷ ಎಣಿಸ್ದೇನೆ ಈಗ ಆರೋಪಿಯನ್ನ ಬಂಧಿಸದೇ ಇದ್ರೆ ಬಹಳಷ್ಟು ಜನ, ಬಹಳಷ್ಟು ಇದರಲ್ಲಿ ಸಾಕ್ಷಿಗಳು ನಾಶವಾಗ್ತಕ್ಕಂಥ ಇದೆ. ಈಗಾಗಲೇ ಬಹಳಷ್ಟು ಕಡೆ ಬಹಳಷ್ಟು ಜನರಿಗೆ ಬೆದರಿಕೆಗಳಾಗ್ತಾ ಇದೆ. ಅಧಿಕಾರಿಗಳ ಮೇಲೆ ಒತ್ತಡವನ್ನು ಹೇರ್ತಕ್ಕಂಥ ಕೆಲಸ ಆಗುತ್ತೆ. ಹಾಗಾಗಿ ಸರ್ಕಾರ ಕೂಡಲೇ ಕ್ರಮ ಜರುಗಿಸಬೇಕು. ಯಾರು ಕಣ್ಣೆದುರುಗಡೆನೇ ಇದೆ, ಈಗ ಹುಡುಕ್ತಕ್ಕಂಥ ಅವಶ್ಯಕತೆ ಇಲ್ಲ. ದಾಖಲೆಯನ್ನು ಅವರಾಗೇ ಕೊಟ್ಟಿದ್ರಿಂದ ಆರೋಪಿಗಳು ಯಾರು ಅನ್ನೋದು ಗೊತ್ತಿದ್ರೆ ತಕ್ಷಣವೇ ಅವ್ರನ್ನ ಬಂಧಿಸಬೇಕು ಮತ್ತು ನ್ಯಾಯಯುತವಾದಂಥ ತನಿಖೆ ಆಗಬೇಕು. ಒಬ್ಬ ಸಾಮಾನ್ಯ ಪ್ರಜೆಯನ್ನು ಯಾವ ರೀತಿ ನೀವು ಇದು ಮಾಡ್ತೀರೋ ಅದೇ ರೀತಿಯಲ್ಲಿ ಇದು ತನಿಖೆ ಆಗಲಿ ಅಂತೇಳಿ ಒತ್ತಾಯಿಸಿ ಮತ್ತು ಈ ದಿನದ
ರೇವಣ್ಣ ರಿಪಬ್ಲಿಕ್ ಅನ್ನು ನಾಶಗೊಳಿಸಬೇಕು. ಮಹಿಳಾ ದೌರ್ಜನ್ಯದ ಆರೋಪಿಗಳನ್ನ ತಕ್ಷಣವೇ ಬಂಧಿಸಬೇಕು. ಯಾವುದೇ ರಾಜಕೀಯ ಪ್ರಭಾವಕ್ಕೆ ಒಳಗಾಗದೆ ಅತ್ಯಾಚಾರಿ ಆರೋಪಿಗಳನ್ನ ಬಂಧಿಸಬೇಕು.
ಬನ್ನಿ.
ಏಯ್.